ಈ ರಾಶಿಯವರಿಗೆ ಸುಖ-ದುಃಖ, ಲಾಭದ ನಷ್ಟದ ಚಿಂತೆ ಬೇಡ. ಮೇಷ ರಾಶಿ: ಮನಸ್ಸಿನ ಬಯಕೆಗಳು ಮುಕ್ಕಾಲು ಪಾಲು ಈಡೇರುತ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಅನುಕೂಲ. ಹೊಸ ಹೂಡಿಕೆಗಳ ವಿಷಯದಲ್ಲಿ ಎಚ್ಚರ. ಪಾಲುದಾರಿಕೆ ವ್ಯವಹಾರದಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳಿ. ಗೃಹ ಉದ್ಯೋಗಿಗಳ ಜನಪ್ರಿಯತೆ ವೃದ್ಧಿ. ವೃಷಭ ರಾಶಿ: ಪಾಲುದಾರಿಕೆ ವ್ಯಾಪಾರದಲ್ಲಿ ಮಧ್ಯಮ ಲಾಭ. ಉದ್ಯೋಗಸ್ಥರಿಗೆ ಶುಭವಾರ್ತೆ. ಹಣ್ಣು ತರಕಾರಿ ಸಹಿತ ಲಾಭ. ಸರ್ಕಾರಿ ನೌಕರರಿಗೆ ವರ್ಗಾವಣೆಯ ಶಂಕೆ. ಹಿರಿಯರು, ಗೃಹಿಣಿಯರು, ಮಕ್ಕಳಿಗೆ ಸಂಭ್ರಮದ ದಿನ. ಮಿಥುನ ರಾಶಿ: ಪ್ರಿಯಕ್ಕಿಂತ ಹಿತವೇ ಮುಖ್ಯವೆಂಬ ಮನವರಿಕೆ. ಉದ್ಯೋಗದಲ್ಲಿ ಹಿತಶತ್ರುಗಳ ಕಾಟ ಶಮನ. ಧ್ಯಾನ ಸ್ವಾಧ್ಯಾಯಗಳಲ್ಲಿ ಮನಸ್ಸು ಉದ್ಯಮ ಅಭಿವೃದ್ಧಿ ಹೊಸ ಪರ್ವ ಆರಂಭ. ಸಂಗಾತಿಯಿಂದ ಉತ್ತಮ ಸಹಕಾರ. ಕರ್ಕಾಟಕ ರಾಶಿ: ಉದ್ಯೋಗ ಸ್ಥಾನದಲ್ಲಿ ಸಹಕಾರ. ಉದ್ಯಮ ವಿಸ್ತರಣೆಯ ಪ್ರಕ್ರಿಯೆ ನಿರಾತಂಕ. ಅವಿವಾಹಿತರಿಗೆ ಯೋಗ್ಯ. ಮನೆಯಲ್ಲಿ ಎಲ್ಲರ ಆರೋಗ್ಯ ಉತ್ತಮ. ಸಿಂಹರಾಶಿ: ಅಜಾತಶತ್ರುವಾಗಿ ವಿಜೃಂಭಿಸಿದ್ದೀರಿ. ಹಿತಶತ್ರುಗಳ ಪಿತೂರಿಗೆ ಸೋಲು. ಉದ್ಯಮದಲ್ಲಿ ಲಾಭದಾಯಕ ಪ್ರಗತಿ. ಮಾರಾಟದಿಂದ ಉತ್ತಮ ಲಾಭ. ವ್ಯವಹಾರಕ್ಕಾಗಿ ಅವಸರದ ಪ್ರಯಾಣ. ಕನ್ಯಾ ರಾಶಿ: ಹಿತಾನುಭವದ ದಿನ. ಕೃಷಿ ಭೂಮಿ ಅಭಿವೃದ್ಧಿ ಯೋಜನೆ ಚಾಲನೆ. ಕುಶಲಕರ್ಮಿಗಳಿಗೆ ಉದ್ಯೋಗಾವಕಾಶ. ತುಲಾ ರಾಶಿ: ಭವಿಷ್ಯದಲ್ಲಿ ಏನಾದೀತೆಂಬ ಅಂಜಿಕೆ ಬೇಡ. ಉದ್ಯೋಗದಲ್ಲಿ ಸ್ವಲ್ಪ ಸುಧಾರಣೆ. ಉದ್ಯಮಿಗಳ ಹಳೆಯ ಸಮಸ್ಯೆ ಪರಿಹಾರ. ನ್ಯಾಯಾಲಯಕ್ಕೆ ಹೋಗದೆ ವಿವಾದ ತೀರ್ಮಾನ. ಮಹಿಳೆಯರ ಸ್ವಾವಲಂಬನೆ ಯೋಜನೆಗಳ ಪ್ರಗತಿ. ವೃಶ್ಚಿಕ ರಾಶಿ: ಸುಖ-ದುಃಖ, ಲಾಭ- ನಷ್ಟದ ಚಿಂತೆ ಬೇಡ. ಉದ್ಯೋಗದಲ್ಲಿ ಉನ್ನತಿಯಾಗದಿದ್ದರೂ ಕೊರತೆ ಇರಲಾರದು. ಗೃಹಿಣಿ, ಮಕ್ಕಳಿಗೆ ಸಂಭ್ರಮ. ಧನು ರಾಶಿ: ಉದ್ಯೋಗದಲ್ಲಿ ಮುನ್ನಡೆಯಲು ಅನುಕೂಲ ಪರಿಸರ. ಸ್ವಂತ ಉದ್ಯಮದ ಪ್ರಖರ ಲಾಭ. ಲೇವಾದೇವಿ ವ್ಯವಹಾರದಲ್ಲಿ ಅತ್ಯಲ್ಪ ಲಾಭ. ಗೃಹೋದ್ಯೋಗಿಗಳಿಂದ ತೃಪ್ತಿಕರ ಲಾಭ. ಮಕರ ರಾಶಿ: ಆಶಾವಾದವನ್ನು ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಜಯ. ಸಮಯದಲ್ಲಿ ಕಾರ್ಯ ಮುಗಿಸಿದ ತೃಪ್ತಿ. ಆಧ್ಯಾತ್ಮ ಸಾಧನೆಯಲ್ಲಿ ಆಸಕ್ತಿ. ಉಡುಪು ಅಲಂಕಾರ ಸಾಮಗ್ರಿಗಳಿಂದ ಅಧಿಕ ಲಾಭ. ಹಿರಿಯರು, ಮಹಿಳೆಯರು, ಮಕ್ಕಳಿಗೆ ನೆಮ್ಮದಿಯ ದಿನ. ಕುಂಭ ರಾಶಿ: ಶೀಘ್ರ ಕಾರ್ಯ ಸಾಧಿಸಿದ ತೃಪ್ತಿ. ಉದ್ಯೋಗ ವ್ಯವಹಾರ ಆತಂಕ ದೂರ. ಹಿರಿಯರ ಮನೆಯಲ್ಲಿ ಶುಭಕಾರ್ಯ. ಇನ್ನಷ್ಟು ಸೇವಾ ಚಟುವಟಿಕೆಗಳಲ್ಲಿ ಭಾಗಿ. ಮೀನ ರಾಶಿ: ನಿರೀಕ್ಷೆಗಿಂತ ಹೆಚ್ಚು ಯಶಸ್ಸು. ಸಹಕಾರ ನೌಕರರ ಪೂರ್ಣ ಸಹಕಾರ.